ಶಾಸ್ತ್ರ ಹೇಳ್ಬಿಡ್ತಾರಲ್ಲಿ, ಅದು ಕಿವಿನೇ ಇಲ್ಲ, ಶಾಸ್ತ್ರ ಹೇಳ್ಬಿಟ್ಟು
ಹೇಳು
ಶಾಸ್ತ್ರ ಹೇಳ್ತಿ.
ಹೇಳು. ಮ್ಯಾಲಿಂದ ತೆಗಿಬೇಕು, ಪಕ್ಕದಿಂದ ತೆಗಿ.
ಎಲ್ಲಿ ನುಗ್ತದು?
ನಿಮ್ಮ ಮಗನ ಧೈರ್ಯ ಜಾಸ್ತಿ.
ಅಯ್ಯೋ, ಹೊಡೆದಾಕ್ತೀನಿ ಅಂತ ಕುಂತಿದ್ದ.
ಮಾಡೋದು
ಇಲ್ಲ ನಾವು
ಅವನೇ ಹೋಗ್ತಾರ.
ಯಾಕೆ ಹತ್ಬಿಡ್ತದಲ್ವ ಸರ್?
ಹಾ, ಮೇಲ್ ಮಧ್ಯ
ಹಾವು ಹಾವು
ಒಂದೊಂದೇ ಒಂದೊಂದೇ.
ನಾಗರಾವ್. ಹಾ, ಅದೇ ಅದೇ ನಾವೇ ಕಾಯ್ಕೊಂಡಿದ್ವಲ್ಲ ಎರಡು ಅವರು. ಹಾ ಹಾ
ಆಯ್ತಲ್ಲ,
ಇಲ್ಲಿ ಇಲ್ಲ ಐತೆ ನೋಡಿ, ಇಲ್ಲಿ
ಆಯ್ತು
ಕಾಣ್ತಾ ಐತೆ, ಇಲ್ಲಿ ಬನ್ನಿ.
ಇಲ್ಲ ಇಲ್ಲ
ಆಯ್ತು. ಇಲ್ಲಿ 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 ಹಿಡ್ಕೋತೀವಿ ಇಲ್ಲಿ.
ಈ ಕಲ್ಲಿನ ಮೇಲೆ ನೋಡಲ್ಲಿ.
ಇಲ್ಲ
ಅಲ್ಲ, ಇವ್ರಿಗೆ ಇವ್ರಿಗೆ ತೋರಿಸ್ತಾ
ಹಾ, ಗೊತ್ತಾಯ್ತಲ್ಲ, ಲಾಭ ಆಯ್ತಲ್ಲ.
ಹಾ ಐತೆ ಐತೆ ಕರೆಕ್ಟ್. ಇಲ್ಲ ಓ ಸರಿ, ಹೋಯ್ ಮುಂದೆ ಹೊಂಟೋಯ್ತು, ಆ ಕಡೆ ಹೋಯ್ತು.
ಹೇಳ್ತೀನಿ.
ಹೇಳ್ಕೊಳ್ಳೋದು
ಇನ್ನೇನು ಕೆಂಪಣ್ಣ ಹೇಳ್ದಂಗೆ ಬಿಡ್ತಾ ಇದೆ ಪೊರೆಯ ಪೊರೆ ಬಿಡ್ತಾ ಇದ್ದೀನಿ ನೀವು ಹೇಳ್ದಂಗೆ.
ಓ ಏ ಸುಂದಿರ. ಅಯ್ಯಪ್ಪ.
ಹೆಂಗ್ ಮಾಡ್ತಾ ಇದೆ.
ಹ್ಞೂ ಬಿಟ್ಬಿಡ್ತಾ ಇದ್ದಲ್ಲ.
ಹೌದು, ಶಾಸ್ತ್ರ ಹೇಳ್ಬಿಡ್ತಾರಲ್ಲಿ. ಆ ಕಿವಿನೇ ಇಲ್ಲ, ಶಾಸ್ತ್ರ ಹೇಳ್ಬಿಟ್ಟು
ಚಲೋ
ಶಾಸ್ತ್ರ ಹೇಳ್ತಾರೆ.
ಹೇಳು. ಹಾಂ ಗೊತ್ತಿಲ್ಲ, ಆಯ್ತು ಹಾಂ ಹಾಕು.
ಜನನ ಮಂಕ್ ಮಾಡ್ಬಿಡ್ತಿರಲ್ಲ
ಯಾಕೇನಿಲ್ಲ, ಹಾಕು ಒಂದು ಎರಡು ನಿಮಿಷ ಆಯ್ತು.
ಅಣ್ಣ. ಈ ಬ್ಯಾಗ್ ಎತ್ಕೊ ಬಂಗೆ ಒಬ್ರು.
ಬಂದೇ ಇರು. ಯಾರು ನುಂಗೈತಣ್ಣ?
ಏನಿಲ್ಲ, ಬಂದೈತೆ ಬಿಸಿಲು ಅಂತ.
ಇಲ್ಲಿ ಕಪ್ಪೆ ಹಿಡಿತಂತೆ ಬಿಟ್ಬಿಡೋದ ಮೇಲೆ.
ಹಾಂ,
ಕಪ್ಪೆ ಹಿಡಿತಂತೆ ಬಿಟ್ಬಿಡೋದೆ, ಕಪ್ಪೆ
ಹೊರ ಬಿಡು ಟೈಮ್ ಅಲ್ವಾ ಸರ್ ಅದು?
ಇಲ್ಲ ಇಲ್ಲ, ಪರವಾಗಿಲ್ಲ.
ಹೊರ್ಟೋಗದೆ.
ಹಾಂ
ಅದೇ ಆಹಾರಕ್ಕಂದ ಬಂದೈತೆ ಅಷ್ಟೇ, ಅದು ಇನ್ನೂ ತಿಂದಿಲ್ಲ.
ಹಾಂ.
ಅದು ಹಿಡಿತಂತೆ ತಿನ್ಲಿಲ್ಲ ಇಲ್ಲಿ ಕಪ್ಪೆನ.
ಅಣ್ಣ ಹೆಂಗ್ ನೋಡಿದ್ರಣ್ಣ ಇದು? ಹಾಂ, ನಿಮ್ದೇನಾ ಜಾಗ?
ಹಾಂ ಇಲ್ಲ ಸರ್, ನಮ್ಮ ರಿಲೇಟಿವ್, ನಮ್ಮ ತಾಯಿ ಅಕ್ಕನ ಮಗ.
ಹೌದಾ? ಹೆಂಗ್ ನೋಡಿದ್ರಿ ನೀವು? ಯಾರು ನೋಡಿದ್ದು?
ಅವರು ನೋಡಿದ್ರು ನಾಯಿ, ಈಗ ನಾಯಿ ತಕೊಯ್ತಾ ಇತ್ತಲ್ಲ, ನಾಯಿ ಬೊಗಳು ಶುರು ಮಾಡ್ಬಿಡ್ತು.
ಬರ್ತಾನೆ ಇತ್ತಂತೆ. ಹಾಂ
ನಾಯಿ ಬೊಗಳು ಶುರು ಮಾಡ್ಬಿಡ್ತು. ಆ ಕಲ್ಲಡಲಿತ್ತು ಕಪ್ಪೆ ಇತ್ತು ಗೊತ್ತು.
ಹಾಂ ಹಾಂ
ಕಪ್ಪೆ ಅದ ಕಣ್ ಕಾಣ್ಲಿ ಹೋಯ್ತು ಏನೋ ಕಪ್ಪೆ ಹೋಗ್ಬಿಡ್ತೀನಿ. ಅದ್ರ ಬಾಲ ಅದು ಎಷ್ಟು ರೋಡ್ ಕಟ್ಬಿಡ್ತು.
ಹಾಂ ಹಾಂ
ಕಪ್ಪೆ ಇತ್ತಾಗ ಬಂದ್ಮೇಲೆ ಎಲ್ಲ ನಾನು ಅಲ್ಲೇ ಇದ್ದೆ.
ಇಲ್ಲ, ಆಹಾರ ಕಂಡೈತದು.
ಅದಕ್ಕೆ ಹೋದ ಕಪ್ಪೆ ಇತ್ತು, ತಪ್ಪಿಸ್ಕೊತು ಕಪ್ಪೆ ಅಲ್ಲೇ ಒಳಗೆ ಇದ್ದ. ಆ ಕಲ್ಲದ ಅದ್ರೊಳಗೆ ಇತ್ತು.
ಹಾಂ, ನೀವು ಎಷ್ಟು ಗಂಟೆಯಿಂದ ವಾಚ್ ಮಾಡ್ತಾ ಇದ್ರಿ ಅದನ್ನ? ಎಷ್ಟು ಗಂಟೆಯಿಂದ ನೋಡ್ಕೋತಾ ಇದ್ರಿ?
ಈಗ ಆಲೆ ಮೂರು ನಮ್ಮ ನಾಲ್ಕು ಗಂಟೆ ತನಕ ಒಂದು ನಾನು ನೋಡಿ ಯಾರು ಏನೋ ಅವರು ನೀನು ಬಂದು ನಾನು
ಮೂರ್ ಅವರ್ ಆಯ್ತು. ಮೂರು ಅವರ್ ಅದೇ ತುಂಬಾ ಮಳೆ ಇತ್ತು ರಾಮನಗರದಲ್ಲಿ, ಬರಕ್ ಆಗ್ಲಿಲ್ಲ.
ಹ್ಞೂ ನಾನು ಹದಿನಕ್ಕಾದೆ ಇತ್ತ ಮೇಲಿದ್ದಕ್ಕೆ ಹತ್ರ ಹೊಂಟೋದು ಅಂತ ಇವ್ರು ಲೈಟು.
ಇಲ್ಲ, ಒಳ್ಳೆ ಕೆಲಸ. ಅಲ್ಲ ಹೊಡಿದ್ ಕಷ್ಟ ಆಗ್ಬಿಡೋದು. ಹೆಸರು ಹೇಳಿ,
ನನ್ನ ಹೆಸರು ಕೆಂಪೇಗೌಡ ಅಂತೇಳಿ, ನಾವು ರಂಗಭೂಮಿ ಕಲಾವಿದರು.
ನೋಡ್ತಾ ಇಲ್ಲ ಹೇಳಿ, ನಿಮ್ ಫುಲ್ ಪರಿಚಯ ಹೇಳಿ.
ನಮ್ಮ ಹೆಸರು ಕೆಂಪೇಗೌಡ ಅಂತೇಳಿ.
ಹಾಂ,
ಬೇರೆಯವರು ಒಡೆಯಕ್ಕೆ ಮಾಡಿದ್ರು, ಅದನ್ನು ನಾನು ಅವಕಾಶ ಕೊಡಲಿಲ್ಲ. ಯಾವತ್ತು ನಾಗರಾವನ ಕಾಡಿಗೆ ತಗೊಂಡೋಗಿ ಈಗಾಗಲೇ ಈಗ ಎರಡನೇ ನಮ್ಮನೆ ತ ಒಂದು ಬಂದಿತ್ತು, ಅದನ್ನು ಹಿಡ್ಸಾಕಿ ಅಲ್ಲಿ ನಮ್ಮೂರು ಹುಡುಗನ ಹಿಡ್ದ, ಅದು ಮರಿ ಹಿಡ್ದ ಕಾಡಿಗೆ ಬೆಟ್ಟಕ್ಕೆ ಬಿಡಿಸ್ತು.
ಹೌದು. ಹಾಂ ಹಾಂ,
ಎಲ್ಲರೂ ಇರಲಿ, ಹೊಡಿದ್ ಬೇಡ ನಾಗರಾವ್.
ಯಾವ ಬೆಟ್ಟ ಅದು?
ಇಲ್ಲಿ ನರಸಿಂಹ ಬೆಟ್ಟ, ಹಾಂ ನರಸಿಂಹ ಬೆಟ್ಟ, ಹಾಂ ಹ್ಞೂ ಫಾರೆಸ್ಟ್ ದೊಡ್ಡದು
ನರಸಿಂಹಸ್ವಾಮಿ ಬೆಟ್ಟ. ದೊಡ್ಡ ಫಾರೆಸ್ಟ್ ಅಲ್ಲ ಅದು? ಫಾರೆಸ್ಟ್ ದೊಡ್ಡದು. ನಾನು ಸುಮಾರು ನಾಲ್ಕೈದು ಹಾವು ಬಿಟ್ಟಿದ್ದೀನಿ ಅಲ್ಲಿ.
ಗೊತ್ತಾಯ್ತು. ಈಗ ಅದಕ್ಕೆ ನಿಮ್ಮ ಹರೀಶ್ ಅವರು ಅಂದ್ರೆ ನಿಮ್ಮ ನಂಬರ್ ಆ್ಯಡ್ ಮಾಡ್ಕೋತೀನಿ ಈಗ. ನಮ್ಮ ಪಟ್ಟಣ ಅಂತ ಹೋದ ನಮ್ಮದು ರಾಜ್ಯ ಸಾಮಾಜಿಕ ನಾಟಕ ನಿರ್ದೇಶಕ ಕಲಾ ಟ್ರಸ್ಟ್ ರಾಜ್ಯ ಅಧ್ಯಕ್ಷರು ಕೆಂಪೇಗೌಡ ಅಂತೇಳಿ.
ಕೆಂಪೇಗೌಡ ಅಂತ.
ನಾವು ಡ್ರಾಮಾ ಡೈರೆಕ್ಟ್ರು.
ಹೌದಾ?
ಮತ್ತು ಯಾವಗಳೇನಾರ ಕಂಡ್ರೆ ಒಡಿಸ್ಕೊಡೋದಿಲ್ಲ.
ಅದೇ ಪ್ರಾಣಿ ಸೇವೆನೂ ಕೂಡ ಮಾಡ್ತೀರಾ?
ಹಾಂ ಹೌದು,
ಹಾಂ, ಹಾವೇ ಅಲ್ಲ, ಯಾವುದೇ ಮೂಕ ಪ್ರಾಣಿ ಸೇವೆ ಮಾಡ್ತೀರಾ, ಒಳ್ಳೆ ಕೆಲಸ.
ಹ್ಞೂ ಎಲ್ಲ ಹೌದೌದು ಹಿಡಿತೀವಿ.
ಅದೇ ನಮ್ಮ ಬ್ರದರ್ ಇದ್ದಾರೆ.
ಜಾಸ್ತಿ ನಾವು ನಾರಾಯಣ ನಾಯಿ ಮತ್ತು ನಾಗರಾವ್ ಕಂಡ್ರೆ ನಮಗೆ ಭಾಳ ಪ್ರೀತಿ, ಅಂದರೆ ಒಡಿಸೋದಿಲ್ಲ, ಹಿಡ್ಸಾಕ್ತೀನಿ.
ಹಾಂ ಸರ್, ಮೂಕ ಪ್ರಾಣಿನ ಪ್ರೀತಿಸ್ಬೇಕು.
ಹ್ಞೂ ಅದೇನೆ ನಾವು ಸಮಾಜ.
ನೀವು ಜನರಿಗೆ ಎಷ್ಟು ಪ್ರೀತಿ ಕೊಡಿ, ಚಾಕಾಕ್ಬಿಡ್ತಾರೆ, ಸಾಯಿಸ್ಬಿಡ್ತಾರೆ.
ಹೌದೌದು. ಓ ಐದು ಲಕ್ಷ ಅದೇನು ಸಾಯಿಸ್ಬಿಡ್ತಾರೆ ಬೇಕಾದ್ರೆ.
ಆದರೆ ಇವನ್ನ ಸ್ವಲ್ಪ
ಇವ ವರಲ್ಲ ತಲೆ ಕಾಯ್ತವೆ ಇಲ್ಲ. ಅದಕ್ಕೆ ಯಾರು ಹೊಡಿಬೇಡಿ ಅಂದ್ಬಿಟ್ಟು ನಾನು ಸುಮಾರು ತೆಲುಗೋಬೇಕಾದ್ರೆ ಇಲ್ಲೇ ಕಾದೆ.
ಹಾಂ ಇಲ್ಲ, ತುಂಬ ಹೊತ್ತು ಕಾಯ್ದರು, ತುಂಬ ಹೊತ್ತು ಕಾಯ್ದರು.
ನಿಮ್ಮ ನಂಬರು ಆ್ಯಡ್ ಮಾಡ್ಬಿಡ್ತೀನಿ ಹರೀಶ್ ಅವರೇ, ನಿಮ್ಮ ನಂಬರ್ ಹೇಳಿ, ನಿಮ್ಮ ನಂಬರ್ ಹೇಳ್ಬಿಡಿ ಹರೀಶ್ ಅವರೇ,
ನಾನು ಕೂಡ ತುಂಬ ರಾಮನಗರದಲ್ಲಿ ತುಂಬ ಮಳೆ ಇತ್ತು. ಆದ್ರೂ ಸ್ನೇಹಿತರೆ ಮಳೆಯಲ್ಲೂ ಕೂಡ ಬಂದೆ. ಹಾಂ, ಸುಮಾರು ಹೊತ್ತು ಕೂಡ ನೀವು ನೋಡಿದ್ರಿ ಆ ಸೌದೆ ಒಳಗಿದ್ದಂಥ ಹಾವು. ಸುಮಾರು ಹೊತ್ತಿಂದ ಟ್ರೈ ಮಾಡಿ ಇದೊಂದು ಇಂಡಿಯನ್ ಸ್ಪೆಕ್ಟಿಕಲ್ ಕೊಬ್ರ ಅಂದರೆ ಒಂದು ನಾಗರಾವ್ ಕೂಡ ವಿಷಕಾರಿ ಕೂಡ, ತುಂಬ ಡೇಂಜರ್ ಕೂಡ. ಸರಿ ಸ್ನೇಹಿತರೆ, ಇದು ಕೂಡ ಪ್ಯಾಕ್ ಆಯಿತು. ಇದಕ್ಕೆ ಅದನ್ನು ಫಾರಿಶಿಯರ್ ನೇಚರಿಂದ ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ನಿಮ್ಮ ನಂಬರ್ ಹೇಳಿ.
Eight zero seven three
Eight zero seven three double eight four seven.
double eight four zero seven eight.
ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದ್ದು ಯಾವೂರದು ಬೆಳ್ಳಕೆರೆ ಒಂದು ಊರಿನಲ್ಲಿ ನೀವು ಕೂಡ ನೋಡಿದ್ರಿ, ಒಂದು ಸೋದೆ ಒಳಗಿದ್ದಂತಹ ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಮಾಡಿದ್ದಾಯಿತು. ಸರಿ ಸ್ನೇಹಿತರೆ, ನಾನು ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜೈ ಆಂಜನೇಯ.